Hi hello friends, welcome back to my channel My Dream Girl ನೀ ನನ್ನವಳೆ ಕಣೆ ಭಾಗ 27. ರಾಜ್ ಕೈ ತೊಳೆಯಲು ಹೋದಾಗ ಏನೋ ಯೋಚಿಸುತ್ತಾ ತಲೆ ತಿರುಗಿಸಿದ ಸಾಹಿಗೆ ತನ್ನನ್ನೇ ನೋಡುತ್ತಿದ್ದ ತಾರಕ್ ಕಂಡನು. ಮಾಸ್ಕ್ ಹಾಕಿದ್ದರೂ ಸಹ ತಾರಕ್ನನ್ನು ಸುಲಭವಾಗಿ ಗುರುತಿಸಿದಳು ಸಾಹಿತ್ಯ. ಒಂದು ಕಾಲದ ಫೇವ್ರೆಟ್ ಹೀರೋ, ಮೇಲಾಗಿ ತನ್ನ ಫಸ್ಟ್ ಕ್ರಶ್, ಅದಲ್ಲದೆ ಕ್ಯೂಟಿಯ ಕಣ್ಣುಗಳು ತಾರಕ್ ಕಣ್ಣುಗಳು ಆ್ಯಸ್ it is ಇರುತ್ತವೆ. ತನ್ನನ್ನೇ ಕೋಪದಿಂದ ನೋಡುತ್ತಿದ್ದ ಆ ಕಣ್ಣುಗಳನ್ನು ನೋಡಿ, ಓಹೋ, ನಮ್ಮನ್ನು ಫಾಲೋ ಮಾಡುತ್ತಾ ಬಂದೆಯ ಹೀರೋ, ಈಗ ಹೇಳುತ್ತೇನೆ ನಿನ್ನ ಕೆಲಸ ಎಂದು ಮನಸ್ಸಿನಲ್ಲೇ ನಕ್ಕಳು ಸಾಹಿತ್ಯ. ಸಾಹಿತ್ಯ ನೋಡುತ್ತಿದ್ದಂತೆಯೇ ರಾಜ್ ಅಲ್ಲಿಗೆ ಬಂದನು. ಅವನನ್ನು ನೋಡುತ್ತಾ ನಗುತ್ತಾ ಮಾತನಾಡುತ್ತಿದ್ದಾಳೆ ಸಾಹಿತ್ಯ. ಇಷ್ಟೊತ್ತಿನವರೆಗೂ ಮೂಡ್ ಆಫ್ನಲ್ಲಿದ್ದ ಸಾಹಿತ್ಯ ತನ್ನೊಂದಿಗೆ ಮಾತನಾಡಿದ್ದಕ್ಕೆ ಖುಷಿಯಾಗಿದ್ದೇನೆಂದು ಫೀಲ್ ಆಗುತ್ತಿರುವ ರಾಜ್ ಸಾಹಿತ್ಯಳನ್ನು ನೋಡಿ ಸಾಹಿತ್ಯ ಮತ್ತು ತಾರಕ್ ನಡುವೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇವೆ ಎಂದು ಫಿಕ್ಸ್ ಆದನು. ಸ್ವಲ್ಪ ಸಮಯದ ನಂತರ ಅವರ ಆರ್ಡರ್ ಬಂದಾಗ ರಾಜ್ ಅವಳ ಕೈಗೆ ಕಾಫಿ ಕೊಡುತ್ತಾ, "Have it Sahi" ಎಂದನು. ಅದನ್ನು ತೆಗೆದುಕೊಂಡು, "thanks Raj. ಈಗ ಹೇಳು, ಸಿಟಿಯಿಂದ ಯಾವಾಗ ಬಂದೆ? ಏನು ವಿಷಯ? ನಿನ್ನ ಪ್ರಾಕ್ಟೀಸ್ ಹೇಗಿದೆ?" ಎಂದು ಸರಣಿ ಪ್ರಶ್ನೆಗಳನ್ನು ಕೇಳಿದಳು ಸಾಹಿತ್ಯ. ನೀನು ಸ್ವಲ್ಪ ಗ್ಯಾಪ್ ಕೊಟ್ಟರೆ ಎಲ್ಲವನ್ನು ಹೇಳುತ್ತೇನೆ ತಾಯಿ ಎಂದು ಕೈ ಜೋಡಿಸಿದ ರಾಜ್. ರಾಜ್ ಹಾಗೆ ಕೈ ಜೋಡಿಸಿ ನಮಸ್ಕಾರ ಮಾಡುತ್ತಿರುವಂತೆ ಮಾತನಾಡುತ್ತಿದ್ದರೆ ಸಾಹಿತ್ಯ ಅವನ ಕೈಗಳನ್ನು ಹಿಡಿದು ಓರೆಯಾಗಿ ನೋಡಿದಳು ತಾರಕನ ರಿಯಾಕ್ಷನ್ಗಾಗಿ. ದೂರದಲ್ಲಿ ಕುಳಿತಿದ್ದ ತಾರಕ್ಗೆ ಅವರ ಮಾತುಗಳು ಕೇಳಿಸದಿದ್ದರೂ ಇಬ್ಬರೂ ಹಾಗೆ ಕ್ಲೋಸ್ ಆಗಿ ಮಾತನಾಡುತ್ತಿರುವುದರಿಂದ ಕೋಲ್ಡ್ ಕಾಫಿಯಲ್ಲಿ ಬಿಸಿ ಹೊಗೆಯನ್ನು ಸೃಷ್ಟಿಸಿದನು ತಾರಕ್. ಹೇಗೆ ಮಾತನಾಡುತ್ತಿದ್ದಾಳೆ ನೋಡು ನಗುತ್ತಾ. ನನ್ನೊಂದಿಗೆ ಒಂದು ಬಾರಿಯಾದರೂ ಹಾಗೆ ಮಾತನಾಡಿದ್ದಾಳಾ? ಮೊದಲು ಭೇಟಿಯಾದ ದಿನದಿಂದ ಕೈ ಕೈ ಎಂದು ಆ ಕಾಗೆ ಧ್ವನಿಯಲ್ಲೇ ಬೈಯುವುದಷ್ಟೇ ಹೊರತು ಒಂದು ಬಾರಿಯಾದರೂ ಹಾಗೆ ನಗುತ್ತಾ ಮಾತನಾಡಿದ್ದಾಳಾ ಎಂದುಕೊಂಡು ಕೋಪದಿಂದ ನೋಡುತ್ತಿದ್ದಾನೆ. ಇಲ್ಲಿ ಸಾಹಿತ್ಯಳಿಂದ ಆ ಮಟ್ಟದ ರಿಯಾಕ್ಷನ್ಗೆ ರಾಜ್ ಮನಸ್ಸು ಗಾಳಿಯಲ್ಲಿ ತೇಲುತ್ತಿತ್ತು. ಈಗ ಹೇಳು ರಾಜ್, ನೀನೇನು ಸಡನ್ನಾಗಿ ಇಲ್ಲಿ? ಯಾವಾಗ ಬಂದೆ ವೈಜಾಗ್ನಿಂದ? ಹಾಸ್ಪಿಟಲ್ನಲ್ಲಿ ಹೇಗಿದೆ ಅಂದ್ಲು. ಇಂದು ಬೆಳಿಗ್ಗೆನೇ ವೈಜಾಗ್ನಿಂದ ಬರುತ್ತಿದ್ದೇನೆ ಸಾಹಿ. ಮನೆಗೆ ಹೋಗುವ ದಾರಿಯಲ್ಲಿ ನಿನ್ನನ್ನು ಅವನು ಹಾಗೆ ಗೋಳಾಡಿಸುವುದನ್ನು ನೋಡಿ ನಿನ್ನ ಬಳಿಗೆ ಬಂದೆ. ಇನ್ನೂ ಹಾಸ್ಪಿಟಲ್ ಪ್ರಾಕ್ಟೀಸ್ ಅಂತೀಯಾ ಅಂದರೆ ಸೂಪರ್. ಚಿಕ್ಕಂದಿನಿಂದಲೂ ಬೆಸ್ಟ್ ಕಾರ್ಡಿಯಾಲಜಿಸ್ಟ್ ಆಗುವುದೇ ನನ್ನ ಗುರಿಯಾಗಿದ್ದರಿಂದ ನನ್ನ ಗೋಲ್ ರೀಚ್ ಆದೆ. ಇನ್ನೂ ನಾನು ಫುಲ್ ಹ್ಯಾಪಿ ಅಂದ.
ಮತ್ತೇನು ರಾಜ್, ಇಷ್ಟು ದಿನ ನನ್ನ ಗುರಿ ತಲುಪಬೇಕು, ಲೈಫ್ನಲ್ಲಿ ಸೆಟಲ್ ಆಗುವವರೆಗೆ ಮದುವೆ ಆಗುವುದಿಲ್ಲ ಅಂದೆ. ಈಗ ಸೆಟಲ್ ಆದಂತೆಯೇ ಅಲ್ವಾ? ಈಗಲಾದರೂ ಮದುವೆಗೆ ಓಕೆ ಅನ್ನು. ಇನ್ನು ಏನು ಯೋಚಿಸ್ತಾ ಇದೀಯಾ ರಾಜ್? ಇನ್ನೂ ಎಷ್ಟು ದಿನ ಹೀಗೆ ಸಿಂಗಲ್ ಆಗಿರ್ತೀಯಾ? ಇಷ್ಟು ದಿನ ಅಂದರೆ ಲೈಫ್ನಲ್ಲಿ ಸೆಟಲ್ ಆಗಬೇಕು ಎಂಬ ಕಾರಣ ಹೇಳಿ ತಪ್ಪಿಸಿಕೊಂಡೆ. ಆದರೆ ಈಗ ಖಚಿತವಾಗಿ ಮದುವೆಗೆ ಒಪ್ಪಿಕೊಳ್ಳಲೇಬೇಕು. ಒಂದು ಬಾರಿ ಆಂಟಿಯ ಬಗ್ಗೆ ಕೂಡ ಯೋಚಿಸು ರಾಜ್. ಪಾಪ ಅವರು ಇಷ್ಟು ದಿನ ನಿನಗೋಸ್ಕರವೇ ಕಷ್ಟಪಟ್ಟಿದ್ದಾರೆ. ಇನ್ನೂ ಎಷ್ಟು ದಿನ ಕಷ್ಟಪಡಬೇಕು ಹೇಳು? ನಿನ್ನ ಮದುವೆ ಮಾಡಿದರೆ ಅವರ ಜವಾಬ್ದಾರಿಯು ತೀರಿ ಹೋಗುತ್ತದೆಯಲ್ಲ ಎಂದಳು ಸಾಹಿತ್ಯ. ಆ್ಯಕ್ಚುಲಾಗಿ ನಾನು ಕೂಡ ಈ ಬಾರಿ ಅದಕ್ಕಾಗಿಯೇ ಇಲ್ಲಿಗೆ ಬಂದೆ ಸಾಹಿ. ನನ್ನ ಮನಸ್ಸಿನಲ್ಲಿರುವ ಹುಡುಗಿಗೆ ಆ ವಿಷಯ ಹೇಳಿ ಅವಳು ಒಪ್ಪಿಕೊಂಡರೆ ಅಮ್ಮನೊಂದಿಗೆ ಮಾತನಾಡಿ ಮದುವೆ ಮಾಡಿಕೊಳ್ಳೋಣ ಅಂತ ಬಂದೆ ಸಾಹಿ ಎನ್ನುತ್ತಾ ಓರೆಯಾಗಿ ತನ್ನನ್ನೇ ನೋಡಿದನು ರಾಜ್. ರಾಜ್ ಕಣ್ಣುಗಳಲ್ಲಿ ತನ್ನ ಮೇಲಿನ ಸ್ಪಷ್ಟವಾದ ಪ್ರೀತಿ ಕಂಡಿತು ಸಾಹಿತ್ಯಗೆ. ಅಂದರೆ ಒಂದು ವೇಳೆ ರಾಜ್ ಪ್ರೀತಿಸುತ್ತಿರುವುದು ನನ್ನನ್ನೇನಾ ಎಂದು ಮನಸ್ಸಿನಲ್ಲಿ ಅಂದುಕೊಂಡು, ಛೇಛೆ, ಅಂಥದ್ದೇನೂ ಆಗಿರಲಿಕ್ಕಿಲ್ಲ, ನನ್ನ ಬಗ್ಗೆ ಎಲ್ಲವೂ ಗೊತ್ತಿರುವ ಅವನು ಹಾಗೆ ಮಾಡುವುದಿಲ್ಲ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡಳು ಸಾಹಿ. ದೂರದಿಂದ ತಾರಕಗೆ ರಾಜ್ರ ನೋಟದಲ್ಲಿನ ಭಾವ ಅರ್ಥವಾಗಿ ಸಾಹಿಯನ್ನು ನೋಡಿದನು. ಇವಳೇನು ಮಾಡುತ್ತಾಳೆ ಎಂದುಕೊಂಡು ಸಾಹಿತ್ಯ ಏನೋ ಯೋಚಿಸುತ್ತಿದ್ದಳು. ಸಾಹಿತ್ಯ ಹಾಗೆ ಯೋಚಿಸುತ್ತಿರುವುದನ್ನು ನೋಡಿ ರಾಜ್ ಅಲೋ ಸಾಹಿ ಎನ್ನುತ್ತಾ ತನ್ನ ಮುಖದ ಮೇಲೆ ಕೈಯನ್ನು ಅತ್ತ ಇತ್ತ ಆಡಿಸಿದನು. ಅದರಿಂದ ಆಲೋಚನೆಗಳಿಂದ ಹೊರಬಂದ ಸಾಹಿ, ಏನು ರಾಜ್ ನೀನು ಹೇಳುತ್ತಿರುವುದು? ನೀನು ಲವ್ ಮಾಡುತ್ತಿದ್ದೀಯಾ? ವಾವ್ ಗ್ರೇಟ್ ಎಂದು ತಾರಕ್ನನ್ನು ನೋಡುತ್ತಾ ಓವರ್ ಎಕ್ಸೈಟ್ ಆಗುತ್ತಾ ಕಂಗ್ರಾಟ್ಸ್ ರಾಜ್ ಎಂದು ಮತ್ತೆ ತನ್ನ ಕೈಯನ್ನು ಹಿಡಿದು ಕುಲುಕುತ್ತಾ, ತನಗೆ ಇಷ್ಟರವರೆಗೂ ಹೇಳಲೇ ಇಲ್ಲ, ನನಗೆ ಇಷ್ಟರವರೆಗೂ ಹೇಳಲೇ ಇಲ್ಲ, ಇಷ್ಟಕ್ಕೂ ಯಾರು ಲಕ್ಕಿ ಗರ್ಲ್ ಎಂದು ಕೇಳುತ್ತಾಳೆ ಸಾಹಿ. ರಾಜ್ ನಗುತ್ತಾ, ಅವಳು ಲಕ್ಕಿ ಅಲ್ಲ ಸಾಹಿ, ಅವಳು ಒಪ್ಪಿಕೊಂಡರೆ ನಾನು luckiest person in the world ಆಗುತ್ತೇನೆ ಎಂದನು. ಅಬ್ಬೋ, ಅವಳೇನು ಅಷ್ಟು ಶ್ರೇಷ್ಠಳ ರಾಜ್ ಎಂದಳು ಸಾಹಿ. ಅವಳು ಒಂದು ಅದ್ಭುತ, ಈ ಪ್ರಪಂಚದಲ್ಲೇ ಅತ್ಯಂತ ಮೌಲ್ಯಯುತವಾದ precious Kohinoor diamond to me. ಜೀವನದಲ್ಲಿ ಅಂತಹ ಒಂದು ಅದ್ಭುತವನ್ನು ಕಳೆದುಕೊಂಡರೆ ಜೀವನವೇ ವೇಸ್ಟ್ ಆಗಿ ಹೋಗುತ್ತದೆ ಎಂದನು ಸಾಹಿ ಕಣ್ಣುಗಳಲ್ಲಿ ಆರಾಧನೆಯಿಂದ ನೋಡುತ್ತಾ. ಹೌದಾ, ಅವಳು ಅದ್ಭುತವೇ ಇರಬಹುದು ರಾಜ್, ಆದರೆ ನೀನು ಕೂಡ ಆ ವಜ್ರಕ್ಕೆ ಏನೂ ಕಡಿಮೆ ಇಲ್ಲವಲ್ಲ, ನೀನು ಹೇಳಿ ನೋಡು.
ಯಾಕೆ ಬೇಡ ಎನ್ನುತ್ತಾಳೆ? ನಿಜಕ್ಕೂ ನಿನ್ನನ್ನು ಬೇಡ ಎನ್ನುವಂತಹ ವ್ಯಕ್ತಿ ಕೂಡ ಇರುತ್ತಾರಾ? ಒಂದು ವೇಳೆ ನಿನ್ನನ್ನು ಬೇಡ ಅಂದರೆ ಅವಳು ನಿಜವಾಗಿಯೂ ತನ್ನ ಜೀವನದಲ್ಲಿ ಅಮೂಲ್ಯವಾದುದನ್ನು ಕಳೆದುಕೊಂಡಂತೆ ಎಂದಳು ಸಾಹಿ. ಸಾಹಿ ಹಾಗೆ ಹೇಳಿದಾಕ್ಷಣ ರಾಜ್ ನಗುತ್ತಾ, ನಿಜವಾಗಿಯೂ ನೀನು ಹೇಳಿದಂತೆ ಅವಳು ನನ್ನನ್ನು ಒಪ್ಪಿಕೊಂಡರೆ ಅದಕ್ಕಿಂತ ನಾನು ಲೈಫ್ನಲ್ಲಿ ಇನ್ನೇನು ಕೇಳುವುದಿಲ್ಲ ಆ ದೇವರನ್ನು ಎಂದು ಹೇಳುತ್ತಾ, ಹೌದು, ನನ್ನ ವಿಷಯ ಇರಲಿ ಸಾಹಿ, ನೀನು ಹೇಳು, ಹೀರೋ ತಾರಕ್ ಅವರು ನಿಜವಾಗಿಯೂ ಕ್ಯೂಟಿಯ ತಂದೆಯೇ ಅಂದ. ಅಷ್ಟರವರೆಗೂ ಸಂತೋಷವಾಗಿದ್ದ ಸಾಹಿ ತಕ್ಷಣ ಡಲ್ಲಾಗಿ ಹೌದು ಎಂಬಂತೆ ತಲೆ ಆಡಿಸಿದಳು. ಆ ತಲೆ ಆಡಿಸುವುದು ರಾಜ್ಗೆ ಬೇರೆ ರೀತಿಯಲ್ಲಿ ಕನ್ವೆ ಆಗಿ ಇಷ್ಟೊತ್ತಿನವರೆಗೂ ನಗುತ್ತಿದ್ದ ಸಾಹಿ ತಾರಕ್ ಹೆಸರು ಹೇಳಿದಾಕ್ಷಣ ಡಲ್ ಆಗಿಬಿಟ್ಟಳು. ಅಂದರೆ ಸಾಹಿಗೆ ತಾರಕ್ ಅಂದರೆ ಇಷ್ಟವಿಲ್ಲವೇನೋ ಎಂಬಂತೆ, ಹೌದಾ, ಮತ್ತೆ ಏನು ಇಷ್ಟು ದಿನಗಳಲ್ಲಿ ತಾರಕ್ ಅವರು ಒಂದು ಬಾರಿಯೂ ಪಾಪುಗೋಸ್ಕರ ನಿನಗೋಸ್ಕರ ಯಾವಾಗಲೂ ಬರಲಿಲ್ಲ, ಈಗೇನು ಸಡನ್ನಾಗಿ ಅಂದ. ಸಾಹಿ ಸೈಲೆಂಟ್ ಆಗಿದ್ದಳು. ಒಂದು ವಿಷಯ ಕೇಳುತ್ತೇನೆ, ನಿಜ ಹೇಳು ಸಾಹಿ, ನಿಜಕ್ಕೂ ನಿನಗೆ ಇಷ್ಟಕ್ಕೂ ನಿನಗೆ ತಾರಕ್ ಅಂದರೆ ಇಷ್ಟವೇನಾ ಅಂದಾಗ ತಕ್ಷಣ ತಲೆ ಎತ್ತಿ ನೋಡಿದ ಸಾಹಿ ನೋಟಕ್ಕೆ ತಡಬಡಿದ ರಾಜ್,
ಹೀಗೆ ಕೇಳುತ್ತಿದ್ದೇನೆಂದು ತಪ್ಪಾಗಿ ಭಾವಿಸಬೇಡ ಸಾಹಿ. ಅಂದರೆ ಬೆಳಿಗ್ಗೆ ಅವನನ್ನು ನೋಡಿದಾಗ ನಿನ್ನ ಕಣ್ಣುಗಳಲ್ಲಿ ತಾರಕ್ ಮೇಲೆ ಯಾವುದೇ ಪ್ರೀತಿ ಕಾಣಿಸಲಿಲ್ಲ, ಅದಕ್ಕೋಸ್ಕರ ಕೇಳುತ್ತಿದ್ದೇನೆ. ಇಷ್ಟವಿಲ್ಲದಿದ್ದರೂ ಕಷ್ಟವೆಂದು ಅನಿಸಿದರೂ ನಿನ್ನನ್ನು ನೋಯಿಸಿದಂತೆ ಅನಿಸಿದರೂ ಹೇಳಬೇಡ ಪ್ಲೀಸ್ ಎಂದನು ರಾಜ್. ಛೇ ಛೇ, ಅಂಥದ್ದೇನೂ ಇಲ್ಲ ರಾಜ್ ಎನ್ನುತ್ತಾ ದುಃಖದಿಂದ ಎಲ್ಲೋ ನೋಡುತ್ತಾ, ಒಂದೊಂದು ಬಾರಿ ಕೆಲವು ಪರಿಚಯಗಳು ನಮ್ಮ ಇಷ್ಟದಿಂದ ಕೆಲಸವಿಲ್ಲದೆಯೇ ನಮ್ಮ ಜೀವನಕ್ಕೆ ಬಂದು ಬಂಧಗಳಾಗಿ ಬದಲಾಗುತ್ತವೆ. ಆ ಬಂಧಗಳಿಂದ ಕೆಲವು ಬಾರಿ ನಮ್ಮನ್ನು ಬಹಳ ಪ್ರೀತಿಸುವವರನ್ನೆಲ್ಲ ಅಲ್ಲ, ಕೊನೆಗೆ ನಮ್ಮ ಅಸ್ತಿತ್ವವನ್ನೇ ನಾವು ಕಳೆದುಕೊಳ್ಳಬೇಕಾಗುತ್ತದೆ. ಹಾಗೆಂದು ನಾವು ಅವರನ್ನು ಪ್ರೀತಿಸಿದ ಹಾಗೆ ಅಲ್ಲ. ಹಾಗೆ ನನ್ನ ಜೀವನಕ್ಕೆ ಸುಂಟರ ಗಾಳಿಯಂತೆ ಸೇರಿ ಸುನಾಮಿಯಂತೆ ನನ್ನನ್ನು ಮುಳುಗಿಸಿ ಕೊನೆಗೆ ನನ್ನ ಅಸ್ತಿತ್ವವನ್ನೇ ಅಳಿಸಿ ಹಾಕಿದ ಬಂಧದ ಹೆಸರು ತಾರಕ್. ಈ ಸುನಾಮಿಯಿಂದ ಹುಟ್ಟಿಕೊಂಡ ಚಿಕ್ಕ ಅಲೆ ನನ್ನ ಮಗಳು ಧ್ವನಿ ಅಂದ್ಲು. ಅಂದರೆ ನಿನಗೆ ತಾರಕ್ ಅಂದರೆ ಇಷ್ಟವಿಲ್ಲವೇ ಅಂದ. ನನ್ನ ಇಷ್ಟಗಳಿಗೆ ಬೆಲೆ ಕೊಡಬೇಕೆಂದುಕೊಳ್ಳುತ್ತಿಲ್ಲ, ಹಾಗೆಂದು ದೂರಕ್ಕೆ ಅಟ್ಟಲೂ ಸಾಧ್ಯವಿಲ್ಲ, ಹತ್ತಿರಕ್ಕೆ ಸೇರಿಸಲೂ ಆಗದು ಅಂದ್ಲು. ಅಂದರೆ ಮತ್ತೆ ನೀನು ಅವನ ಜೀವನಕ್ಕೆ ಹೋಗಬೇಕೆಂದುಕೊಂಡಿದ್ದೀಯಾ ಅಂದ. ಹೇಳಿದೆನಲ್ಲ ರಾಜ್, ನಾನು ಇಷ್ಟಪಟ್ಟು ಏನನ್ನೂ ಬಯಸುವುದಿಲ್ಲ. ಹಾಗೆಂದು ಕಷ್ಟವಾದರೂ ಸರಿ ನನ್ನ ಮಗಳಿಗೋಸ್ಕರ ಅದನ್ನು ಬೇಡ ಎನ್ನಲು ಸಾಧ್ಯವಿಲ್ಲ.
ಅಂದ್ಲು. ಆದರೆ ಸಾಹಿ ಒಂದು ಬಾರಿ ನಾನು ಹೇಳುವುದನ್ನು ಕೇಳು ಅಂದ. ಪ್ಲೀಸ್ ರಾಜ್, ಇನ್ನು ಈ ವಿಷಯದ ಬಗ್ಗೆ ಹೆಚ್ಚಾಗಿ ಮಾತನಾಡುವುದು ಕೂಡ ನನಗೆ ಇಷ್ಟವಿಲ್ಲ ಅಂದ್ಲು. ರಾಜ್ ಏನೋ ಹೇಳುವುದಕ್ಕೆ ಮೊದಲು ಅವನ ಫೋನ್ ರಿಂಗ್ ಆಗುವುದರಿಂದ ಮಾತನಾಡಿ ಫೋನ್ ಕಟ್ ಮಾಡುತ್ತಿದ್ದರೆ, ಇನ್ನು ಹೋಗೋಣವಾ ರಾಜ್ ಅಂದ್ಲು. ಸಾಹಿ ಹಾಗೆ ಡಲ್ ಆದಾಗ ರಾಜ್ ಕೂಡ ಏನೂ ಮಾತನಾಡದೆ ಸರಿ ಬಾ ಎಂದು ಬಿಲ್ ಬಂದಾಕ್ಷಣ ಪೇ ಮಾಡಿ ಹೊರಗೆ ಬಂದರು. ಇವರ ಹಿಂದೆಯೇ ತಾರಕ್ ಕೂಡ. ಮತ್ತೆ ರಾಜ್ ಸಾಹಿಯನ್ನು ಮನೆ ಹತ್ತಿರ ಡ್ರಾಪ್ ಮಾಡುತ್ತೇನೆ ಕೂತ್ಕೋ ಅಂದಾಕ್ಷಣ ಮನೆಗೆ ಹೋದರು ಸಾಹಿತ್ಯ ರಾಜ್. ಅವರ ಹಿಂದೆಯೇ ಹಲ್ಲು ಕಡಿಯುತ್ತಾ ಮನೆವರೆಗೆ ಬಂದ ತಾರಕ್. ಕಾರು ಒಳಗೆ ಹೋಗಲು ಸಾಧ್ಯವಾಗದ ಕಾರಣ ಅಲ್ಲೇ ನಿಂತರೆ, ರಾಜ್ ಸಾಹಿಯನ್ನು ಗೇಟ್ ಹತ್ತಿರ ಡ್ರಾಪ್ ಮಾಡಿ ಸಾಹಿ ಒಳಗೆ ಕರೆಯುತ್ತಿದ್ದರೂ ಮನಸ್ಸು ಸರಿಯಿಲ್ಲವೆಂದು ಹೊರಟು ಹೋದನು. ಹೋಗುತ್ತಿದ್ದ ರಾಜ್ನನ್ನೇ ನೋಡುತ್ತಾ, ನಿನ್ನ ಮನಸ್ಸಿನಲ್ಲಿ ನನ್ನ ಮೇಲೆ ಎಂತಹ ಅಭಿಪ್ರಾಯ ಇದೆಯೋ ಗೊತ್ತಿಲ್ಲ. ಆದರೆ ನಾನು ಅಂದುಕೊಂಡಿದ್ದು ಒಂದು ವೇಳೆ ನಿನ್ನ ಮನಸ್ಸಿನಲ್ಲಿ ಇದ್ದರೆ ಅದು ಈ ಕ್ಷಣವೇ ಅಳಿಸಿ ಹಾಕಬೇಕೆಂದು. ನೀನು ಕೇಳಿದಾಕ್ಷಣ ನಿನಗೆ ನಿಜ ಹೇಳಿಬಿಟ್ಟೆ. ನನಗೇ ಗೊತ್ತಿಲ್ಲದೆ ನಿನ್ನ ಮನಸ್ಸಿನಲ್ಲಿ ಏನಾದರೂ ಆಸೆ ಹುಟ್ಟಿಸಿದರೆ ನನ್ನನ್ನು ಕ್ಷಮಿಸು. ನನಗಿಂತ ಬೆಸ್ಟ್ ಪರ್ಸನ್ ನಿನ್ನ ಲೈಫ್ಗೆ ಬರಲಿ ಎಂದು ಖಂಡಿತ ಬರುತ್ತಾಳೆ ಎಂದು ಹಾರೈಸುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಮನೆ ಒಳಗೆ ಹೋಗುವುದಕ್ಕೆ ಗೇಟ್ ತೆಗೆದಳು ಸಾಹಿತ್ಯ. ರಾಜ್ ತನ್ನ ಕಾರ್ ದಾಟಿ ಹೋಗುತ್ತಿದ್ದಂತೆಯೇ ಕಾರ್ ಇಳಿದು ಸಾಹಿ ಮನೆ ಹತ್ತಿರ ಬಂದ ತಾರಕ್. ಸಾಹಿತ್ಯ ಗೇಟ್ ತೆಗೆದ ಕೂಡಲೇ ಸುನಾಮಿಯಂತೆ ಅವಳನ್ನು ಸೇರಿ ಅವಳ ಮೊಣಕೈ ಹತ್ತಿರ ಹಿಡಿದು ಮನೆ ಒಳಗೆ ಎಳೆದುಕೊಂಡು ಹೋಗಿ ತನ್ನ ರೂಮ್ಗೆ ಕರೆದುಕೊಂಡು ಹೋಗಿ ಡೋರ್ ಹಾಕಿ ಲಾಕ್ ಮಾಡಿಬಿಟ್ಟನು. ಸುಮಿತ್ರಾ ಅವರು ಕಿಚನ್ನಲ್ಲಿ ಇರುತ್ತಾರೆ. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ನಡೆದ ಘಟನೆಗೆ ಸಾಹಿ ಶಾಕ್ನಲ್ಲೇ ನಿಂತು ಹೋದರೆ, ತಾರಕ್ ಶಾಕ್ನಲ್ಲಿದ್ದ ಸಾಹಿತ್ಯಾಳ ನಡುಸುತ್ತಾ ಕೈ ಹಾಕಿ ಒಮ್ಮೆಲೆ ಗಟ್ಟಿಯಾಗಿ ಎಳೆದಿದ್ದರಿಂದಲೇ ಸ್ಪ್ರಿಂಗ್ನಂತೆ ಬಂದು ತಾರಕ್ಗೆ ಅಂಟಿಕೊಂಡಳು ಸಾಹಿತ್ಯ. ನಡುಸುತ್ತಾ ಇರುವ ಕೈಗಳನ್ನು ಇನ್ನೂ ಟೈಟ್ ಮಾಡುತ್ತಾ, ಏನೇ ನನ್ನ ಮಾತಿಗೆ ಕನಿಷ್ಠ ಬೆಲೆ ಇಲ್ಲದಂತಾಯಿತೇನು? ನಾನು ಅಷ್ಟು ಹೇಳಿದರೂ ಸಹ ಕೇಳದೆ ಮತ್ತೆ ಅವನೊಂದಿಗೆ ಕಾಫಿ ಶಾಪ್ಗೆ ಹೋಗಿ ಉಪ್ಪರ್ ಮೀಟಿಂಗ್ ಇಟ್ಟಿದ್ದೀಯಾ ಎಂದನು ಬೇಸ್ ವಾಯ್ಸ್ನಿಂದ. ಆ ವಾಯ್ಸ್ನಲ್ಲಿನ ಬೇಸ್ಗೆ ಎಚ್ಚೆತ್ತುಕೊಂಡು ಅವನನ್ನು ನೋಡಿದಾಕ್ಷಣ ತನ್ನಿಂದ ಇಂಚು ದೂರದಲ್ಲಿತ್ತು ತಾರಕನ ಮುಖ.
ಮೊದಲು ನನ್ನನ್ನು ಬಿಡು ತಾರಕ್, ಏನಿದು ಅಂದ್ಲು. ನಾನು ಬಿಡುವುದಿಲ್ಲ. ಹೇಳಿದೆನಲ್ಲ ಇನ್ಮುಂದೆ ನಿನ್ನನ್ನು ಬಿಡುವುದೇ ಇಲ್ಲವೆಂದು. ಆದರೂ ಅವನೊಂದಿಗೆ ನಿನಗೆ ಅಷ್ಟು ಹೊತ್ತು ಏನೇ ಮೀಟಿಂಗ್? ಸಾಹಿ, ನನಗೆ ಪೇಷನ್ಸ್ ತುಂಬ ಕಡಿಮೆ. ನೀನು ಅನಾವಶ್ಯಕವಾಗಿ ಅದನ್ನು ಟೆಸ್ಟ್ ಮಾಡಬೇಕೆಂದು ನೋಡಬೇಡ, ನಿನಗೆ ನಷ್ಟ. ಹೇಳು, ಯಾಕೆ ಭೇಟಿ ಮಾಡಿದೆ ಅವನನ್ನು ಅಂದ. ನೀನೇ ಹೇಳಿದೆಯಲ್ಲ ತಾರಕ್, ನನ್ನ ಮನಸ್ಸಿನಲ್ಲಿ ಯಾರಾದರೂ ಇದ್ದರೆ ಹೇಳು ಎಂದು ಎಂದಳು ತಡಬಡಾಯಿಸುತ್ತಾ. ಅಂದರೆ ಎಂದನು ಒಂದು ಹುಬ್ಬನ್ನು ಮೇಲಕ್ಕೆತ್ತಿ. ಮೊದಲು ನೀನು ನನ್ನನ್ನು ಬಿಡು, ಹೇಳುತ್ತೇನೆ ಅಂದ್ಲು. ಮೊದಲು ಹೇಳು ಎಂದು ಇನ್ನೂ ಹತ್ತಿರಕ್ಕೆ ಎಳೆದನು. ಈಗ ಇಬ್ಬರ ನಡುವೆ ಅಸಲು ಅಣುವಿನಷ್ಟು ಕೂಡ ಗ್ಯಾಪಿಲ್ಲ. ನೀನು ನನಗೆ ಯಾರಾದರೂ ಇಷ್ಟವಾದರೆ ಅವರೊಂದಿಗೆ ಮದುವೆ ಮಾಡುತ್ತೇನೆ ಎಂದೆಯಲ್ಲ. ರಾಜ್ ತುಂಬ ಒಳ್ಳೆ ಹುಡುಗ. ಮೇಲಾಗಿ ನಾನಂದರೆ ಕೂಡ ಅವನಿಗೆ ತುಂಬ ಇಷ್ಟ. ಮದುವೆಯ ನಂತರ ನನ್ನನ್ನು ಕ್ಯೂಟಿಯನ್ನು ಕೂಡ ಚೆನ್ನಾಗಿ ನೋಡಿಕೊಳ್ಳುತ್ತಾನೆಂದು ನನಗೆ ನಂಬಿಕೆ ಇದೆ. ಅದಕ್ಕೆ ಅವನೊಂದಿಗೆ ಮಾತನಾಡಿ ನಮ್ಮ ಮದುವೆ ಎಂದು ತಾರಕ್ ಮುಖದಲ್ಲಿ ಬದಲಾಗುತ್ತಿದ್ದ ಎಕ್ಸ್ಪ್ರೆಷನ್ಗೆ ಮನಸ್ಸಿನಲ್ಲೇ ನಕ್ಕಳು ಸಾಹಿ. ನನ್ನ ಮಗಳನ್ನು ನೋಡಿಕೊಳ್ಳಲು ಅವನ್ಯಾರೇ ಅಂದ. ನನ್ನನ್ನು ಮದುವೆ ಮಾಡಿಕೊಂಡರೆ ನನಗೆ ಗಂಡನಾಗುತ್ತಾನೆ, ಕ್ಯೂಟಿಗೆ ಎಂದು ಹೇಳುತ್ತಿದ್ದಂತೆಯೇ ಚುರುಕಾಗಿ ಒಂದು ನೋಟ ನೋಡಿದನು. ಅಷ್ಟೇ, ಇನ್ನು ನಂತರ ಮಾತು ಹೊರಗೆ ಬರಲಿಲ್ಲ ಪಾಪ ಅವಳ ಬಾಯಿಯಿಂದ. ಅಂತಹ ಆಸೆಗಳೇನಾದರೂ ಇದ್ದರೆ ಬಿಟ್ಟು ಬಿಡು ಸಾಹಿ, ಈ ಜನ್ಮಕ್ಕೆ ನಾನೇ ನಿನಗೆ ಗಂಡ, ನೀನು ನನಗೆ ಸ್ವಂತ ಅಂದ. ಮತ್ತೆ ನೀನೇನಾದರೂ ನನ್ನೊಬ್ಬಳಿಗೆ ಸ್ವಂತವೇನು? ಎಷ್ಟು ಜನರ ಸ್ವಂತವೋ ಲೆಕ್ಕವೇ ಇಲ್ಲ ಎಂದಳು ಸಾಹಿ ವ್ಯಂಗ್ಯವಾಗಿ. ಆಗಿ ಹೋಗಿದ್ದರ ಬಗ್ಗೆ ಅನಾವಶ್ಯಕ, ಈಗ ಏನನ್ನುತ್ತೀಯ ಹೇಳು ಅಂದ. ನಾನು ನಿನ್ನನ್ನು ಮದುವೆ ಮಾಡಿಕೊಳ್ಳುವುದಿಲ್ಲ ಎನ್ನುತ್ತೇನೆ ಅಂದ್ಲು. ನಾನು ನಿನ್ನನ್ನು ಕೊಂದು ಬಿಡುತ್ತೇನೆ ಎನ್ನುತ್ತೇನೆ ಎಂದನು ತಾರಕ್ ಕೂಡ ಅದೇ ಸಾಹಿ ರೀತಿಯಲ್ಲಿ. ಸಾಹಿ ಚುರುಕಾಗಿ ನೋಡಿದರೆ, ನೀನು ಹೇಗೆ ನೋಡಿದರೂ ನನಗೇನು ನಷ್ಟವಿಲ್ಲ ಬಿಡು, ಮೊದಲು ಮ್ಯಾಟರ್ಗೆ ಬಾ ಎಂದನು ಆಟಿಟ್ಯೂಡ್ನಿಂದ. ಸತ್ತವನು ಎಲ್ಲೂ ಕಡಿಮೆ ಆಗುವುದಿಲ್ಲ ನಿನಗೆ ಹೀಗೆಲ್ಲ ಕಣೋ, ನಿನ್ನ ಕೆಲಸ ಹೇಳುತ್ತೇನೆ ಇರು. ನಾನು ನಿನ್ನನ್ನು ಮದುವೆ ಮಾಡಿಕೊಳ್ಳಬೇಕೆಂದರೆ ನನಗೆ ಕೆಲವು ಕಂಡೀಷನ್ಸ್ ಇವೆ ಅಂದ್ಲು. ಕಂಡೀಷನ್ಸ್ ಎನ್ನುತ್ತಾ ಆಶ್ಚರ್ಯದಿಂದ ನೋಡಿದನು ತಾರಕ್. ಈ ಕತೆ ಇನ್ನು ಮುಂದುವರೆಯಲಿದೆ ಫ್ರೆಂಡ್ಸ್. ವಿಡಿಯೋಗಳು, ಸ್ಟೋರಿಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿ ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.